Parva exclusive news ಒಂದು ಬರ್ತಿದೆ. ರಬಕವಿ ಬನಹಟ್ಟಿ ನಗರಸಭೆಯಲ್ಲಿ ನಡೆದ ಘಟನೆ ಇದು. ಬೇಲಿನೇ ಎದ್ದು ಹೊಲ ಮೇದಂತಹ ಸುದ್ದಿಯೊಂದನ್ನ ನಿಮಗೆ ತೋರಿಸ್ತಾ ಇದ್ವಿ. ನಗರಸಭೆ ಸ್ವಚ್ಛ ಮಾಡಬೇಕಾದವರೇ ಗಲೀಜು ಮಾಡಿದ್ರೆ ಹೇಗಿರುತ್ತೆ? ನಗರಸಭೆಯ ಆವರಣದಲ್ಲಿ ಎಗ್ಗಿಲ್ಲದೆ ಆಡ್ತಿದ್ದಾರೆ ಇಸ್ಪೇಟನ್ನ. ಸದ್ಯಕ್ಕೂ ನೀವು ಈ ಸುದ್ದಿಯನ್ನ ನೋಡಲೇಬೇಕು. ಬರೀ ಇಸ್ಪೇಟ್ ಆಡ್ತಿಲ್ಲ, ಸಾರಾಯಿ ಕುಡಿದು ರಾಜ ರೋಷವಾಗಿ ಎಂಜಾಯ್ ಮಾಡ್ತಿರುವಂತಹ ಸಿಬ್ಬಂದಿಗಳು. ಸದ್ಯಕ್ಕೆ ಆ ದೃಶ್ಯಾವಳಿಗಳು ನಮ್ಮ ಪರ್ವ ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ಇನ್ನು ಸ್ವಚ್ಛತಾ ಸಿಬ್ಬಂದಿಗಳಾದ ಪೌರ ಕಾರ್ಮಿಕ ದಫೇದಾರ್ ಶ್ರೀಕಾಂತ್ ದೊಡ್ಮನಿ, ಕಿರಣ್ ಮಡ್ಡಿಮನಿ, ಅನಿಲ್ ಹರ್ಜನ್, ಹನುಮಂತ್ ಬಿಸನಾಳ್, ಸಚಿನ್ ಮಡ್ಡಿಮನಿ ಸೇರಿ ಹಲವರು ಅಲ್ಲಿ ಭಾಗಿಯಾಗಿದ್ದರು. ಇನ್ನು ಸ್ವಚ್ಛತಾ ಒಂದು ಕಚೇರಿ ಆವರಣದಲ್ಲಿ ಹೀಗೆ ಮಾಡ್ತಿರೋದು ಎಷ್ಟು ಸರಿ ಎನ್ನುವ ಪ್ರಶ್ನೆ ಶುರುವಾಗಿದೆ. ಇದಕ್ಕೆ ಯಾವ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಸದ್ಯಕ್ಕೆ ನೀವು ದೃಶ್ಯವನ್ನ ಗಮನಿಸಬಹುದು. ಆಡ್ತಿರುವಂತಹ ಲೈವ್ ಆಗೇನೆ ಅವರು ಕ್ಯಾಮ್ರಾವನ್ನ ತಗೊಂಡು ಹೋದಾಗ ಲೈವ್ ಆಗೇನೆ ಸಿಕ್ಕಾಕೊಂಡಿರೋದು. ಇನ್ನು ಸಮವಸ್ತ್ರದಲ್ಲೇ ಇದ್ರು, ನಗರಸಭೆ ಆವರಣದಲ್ಲೇ ಇದ್ರು. ಅವ್ರಿಗಿರುವಂತಹ ಒಂದು ಆ ವಾಹನಗಳು ನಿಲುಗಡೆ ಆಗಿರುವಂತಹ ಜಾಗದಲ್ಲಿ ಸರಿಯಾಗಿ ಒಂದು ಆಸನದ ವ್ಯವಸ್ಥೆ ಮಾಡಿಕೊಂಡು ಸಾರಾಯಿ ಕೊಡ್ಕೊಂಡು ಇಸ್ಪೇಟನ್ನು ಆಡಿಕೊಂಡು ಮಜಾ ಮಾಡ್ತಾ ಇದ್ರು ಅನ್ನುವಂಥ ಸುದ್ದಿ ನಮಗೆ ನೇರವಾಗಿ ದೃಶ್ಯಾವಳಿಗಳು ಕೂಡ ಸಿಗ್ತಾ ಇದ್ವಿ. ನೀವು ಕೂಡ ಅಬ್ಸರ್ವ್ ಮಾಡ್ಬೋದು, ನೋಡ್ಬೋದು. ಅಲ್ಲಿ ಸಡನ್ ಆಗಿ ಅಧಿಕಾರಿಗಳು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಮೀಡಿಯಾದವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಮೊಬೈಲನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಜೊತೆಗೆ ಇಸ್ಪೇಟ್ಗಳನ್ನು ಅಲ್ಲೇ ನೀವು ಗಮನಿಸ್ಬೋದು, ಅಲ್ಲೇ ಇರುವಂಥದ್ದು. ಇವರ ವಿರುದ್ಧ ಯಾವ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಮುಂದಿನ ಒಂದು ಪ್ರಶ್ನೆ ಆಗಿರುವಂಥದ್ದು. ಸದ್ಯಕ್ಕೆ ಜನ ಇದನ್ನ ನೋಡಿದ ಮೇಲೆ ಏನನ್ಸುತ್ತೆ ಅಂತಂದ್ರೆ, ನಾವು ಏನಾದರೂ ತಪ್ಪುಗಳನ್ನ ಮಾಡಿದ್ರೆ ಅದು ದೊಡ್ಡದು ಮಾಡ್ಬಿಡ್ತಾರೆ, ಆದರೆ ಇಂಥವರು ತಪ್ಪುಗಳನ್ನ ಮಾಡಿದ್ರೆ ಏನ್ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿದೆ ಏನೇನೆಲ್ಲ ನಡೀತಿದೆ ಅನ್ನೋದನ್ನ.
ಕಮಿಷನರ್ ಫೋನ್ ಹಚ್ತಾರೆ. ಕಮಿಷನರ್ ಫೋನ್ ಹಚ್ತಾರೆ. ಇದನ್ನ ತೊಗೊಂಡ್ರೆ ಮೊಬೈಲ್ ಸಿಗ್ತಾವ. ನಮ್ಮ ಮೊಬೈಲ್ ಇಲ್ಲಿ ಈಗ ಕಮಿಷನರ್ ಫೋನ್ ಹಚ್ತಾರೆ ಸರ್. ಏ ಇಲ್ಲ, ನೀವು ಬಂದು ಇದನ್ನ ಮಾಡೀರಿ ಅಂತೇಳಿ.
ವರದಿ ಸತೀಶ್ ಸನ್ನಕ್ಕಿ, PARVA NEWS, Banahatti.